ನಿಮಗೆ P C O S ಇದ್ದಾಗ ನೀವು ತುಂಬಾ high glycemic index foods like ಅನ್ನ ತಿಂತಾ ಇದ್ದೀರಾ, ಸ್ವೀಟ್ ಪದಾರ್ಥಗಳು ತಿಂತಾ ಇದ್ದೀರಾ, ತುಂಬ ತುಂಬ ಜಾಸ್ತಿ ತಿಂತಾ ಇದ್ದೀರಾ ಅಂದಿದ ತಕ್ಷಣ ಏನಾಗುತ್ತೆ, ನಿಮ್ಮ ಬ್ಲಡ್ ಶುಗರು ತುಂಬ ಜಾಸ್ತಿ ಆಗುತ್ತೆ. ಯಾವಾಗ ನಿಮ್ಮದು ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ, ಹೇಗದು ಜಾಸ್ತಿ ಆಗುತ್ತೆ, ಹಾಗೆ ಸಡನ್ನಾಗಿ ಡ್ರಾಪ್ ಸಹ ಆಗುತ್ತೆ. ಈ ಥರ ಡ್ರಾಪ್ ಆದಾಗ ನಿಮಗೆ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ? ಸಡನ್ನಾಗಿ ನಿಮಗೆ ಬೆವರಕ್ಕೆ ಶುರುವಾಗುತ್ತೆ. ನಿಮ್ಮ ಕತ್ತಿಂದೆ ಬೆವರುತ್ತೆ, ಈ ತಲೆ ಕೂದಲ ಹತ್ರ, ಬೈತಲೆ ಹತ್ರ ಎಲ್ಲ ಬೆವ್ರ ಬೆವರಕ್ಕೆ ಶುರುವಾಗುತ್ತೆ, ತುಂಬ ಸುಸ್ತಾಗುತ್ತೆ, ಆಮೇಲಿಂದ ತುಂಬ ಹಸಿವು ಆಗ್ತಾ ಇರುತ್ತೆ, ವಾಂತಿನೂ ಬಂದಂಗೆ ಆಗ್ತಾ ಇರುತ್ತೆ, ತುಂಬ ಇರಿಟೇಟ್ ಆಗ್ತಿರ್ತೀರ, ತುಂಬ ಕೋಪ ಬಂದಂಗೆ ಆಗ್ತಾ ಇರುತ್ತೆ, ಮೈಯೆಲ್ಲ ನಡ್ಕ ಬಂದಂಗೆ ಆಗುತ್ತೆ, ಎದೆ ಹೊಡ್ಕೊಳ್ಳೋ ಥರ ಅನಿಸುತ್ತೆ, ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ತುಂಬ ಡಿಸ್ಟರ್ಬ್ ಸ್ಲೀಪ್ ಇರುತ್ತೆ. ಹಾಗೆಯೇ ಬೆಳಗ್ಗೆ ಎದ್ದಾಗ ಸಿಕ್ಕಾಪಟ್ಟೆ ಸುಸ್ತಾಗಿರುತ್ತೆ. ಸೊ ಆದ್ದರಿಂದ P C O S ಇರುವಾಗ ಈ ಥರ ಹೈ ಗ್ಲೈಸಮಿಕ್ ಇಂಡೆಕ್ಸ್, ಸಡನ್ನಾಗಿ ನಿಮ್ಮ ಬ್ಲಡ್ಡಲ್ಲಿ, ರಕ್ತದಲ್ಲಿ ಶುಗರ್ ಜಾಸ್ತಿ ಮಾಡುವಂತಹ ಆಹಾರ ಪದಾರ್ಥಗಳನ್ನು ನೀವು ದಯವಿಟ್ಟು ಉಪಯೋಗಿಸಬೇಡಿ. ಇದೇ ಥರ P C O S ಬೇಗ ರಿವರ್ಸ್ ಮಾಡ್ಕೊಳ್ಳೋ ವಿಧಾನಗಳನ್ನು ತಿಳ್ಕೊಬೇಕಂತ ಅನ್ನೋದಿದ್ದರೆ ನಾನು ಫ್ರೀ ವೆಬಿನಾರು ಪ್ರತಿ ವಾರ ನಡೆಸ್ತೀನಿ. ಆ ವೆಬಿನಾರ್ ನೀವು ಅಟೆಂಡ್ ಮಾಡೋದಿದ್ರೆ ನನ್ನ ಗ್ರೂಪ್ಗೆ ಜಾಯಿನ್ ಆಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಹಾಕಿ, ಇಲ್ಲ ಮೆಸೇಜಲ್ಲಿ ಎಸ್ ಅಂತ ಹಾಕಿ. ಹಾಗೆಯೇ ನನ್ನ ಗ್ರೂಪ್ ಲಿಂಕನ್ನು ಪ್ರೊಫೈಲಲ್ಲಿ ಸಹ ಕೊಟ್ಟಿದ್ದೇನೆ, ರಿಜಿಸ್ಟರ್ ಆಗಿ.